ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಕೃಷಿ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರಣೀಯ ಸ್ವಾಗತ. ಆತ್ಮೀಯರೇ, ಏನಪ್ಪ ಅಂದ್ರೆ ಏನು ಹೇಳಕ್ಕೆ ಬಯಸಕ್ತೀನಂತ, ನಾವು ಕೃಷಿದಾಗ ಒಂದು ಸ್ವಲ್ಪ ಏನರ ಹೊಸಾದು ಹೊಸದು ಮಾಡಬೇಕು ಅಂಥೇಳಿ ನೀವು ಯೂಟ್ಯೂಬ್ ನೋಡಿ, ರೈತರು ಸಾಧಕರು ನೋಡಿ ಮಾಡಾಕತ್ತೀವಿ. ಅದ್ರ ಒಂದು ಭಾಗ ಆಗಿ ಏನು ಮಾಡೀನಿ ಅಂದ್ರೆ, ಎರೆಹುಳ ದಿಂದ ಎರೆ ಎರೆಹುಳ ಏನದು ಎರೆಹುಳ ಗೊಬ್ಬರ ತಯಾರು ಮಾಡೋದು ಹೆಂಗೆ ಅಂತ ಕಲಿ ಸಂಬಂಧ ಒಂದು ಪ್ರಾಯೋಗಿಕವಾಗಿ ಇಲ್ಲಿ ಒಂದು ಆನ್ಲೈನ್ದಾಗ ಬುಕ್ ಮಾಡಿದ ಒಂದು ಎರೆಹುಳದಿಂದ ತಂದು ಪರಿಸಿ ಪ್ಲಾಸ್ಟಿಕ್ ತರಿಸಿ ಎರೆಹುಳ ಮಾಡಕ್ಕೆ ಇಟ್ಟೇನಿ. ಇದು ಸಕ್ಸಸ್ ಆತಂದ್ರೆ ಇಂಥದ್ದೊಂದು ದೊಡ್ಡದು ಎರಡು ತೊಟ್ಟಿ ಕಟ್ಟಿಸಿ ಗಿಡಗಳಿಗೆಲ್ಲ ಹಾಕ್ಬೇಕಂಥೇಳಿ ಮಾಡಾಕತ್ತೀನಿ. ಅಂದ್ರೆ ಯಾಕಂದ್ರೆ ಕಲ್ತು ಮಾಡ್ಬೇಕತ್ತ, ಕಲೀಲ್ದ ಎಲ್ಲೋ ಟ್ಯೂಬ್ನಲ್ಲಿ ಯೂಟ್ಯೂಬ್ದಾಗ ನೋಡಿ ಯಾರೋ ಹೇಳಿದ್ ಕೇಳಿ ನೋಡ್ರಿ ಆಗೋದಿಲ್ಲ. ಸುತ್ತ ಪ್ರಯೋಗ ಮಾಡಿ ಹೆಂಗತ್ತಾರಲ್ಲ, ಅದು ನಮ್ಮದು ಟ್ರೈನಿಂಗ್ ಪೀರಿಯಡ್ದಾಗ ಅದೀವಿ ನಾವೀಗ. ಈಗ ಶುರು ಮಾಡಿದೆವು. ಇದು ನೋಡ್ರಿ, ಇದು ಇದು ನಿನ್ನೆ ಮಾಡೀನಿ, ಹಿಂಗೆಲ್ಲ ಹಾಕೀನಿ ಕಸ. ಇದು ಗಿಡದ ಎಲ್ಲ ಥರ ತಪ್ಪಲು ಬಿದ್ದೈತಿ, ಇಲ್ಲೆಲ್ಲ ಭಾಳ ಹೊಲಸಾಗಿತ್ತು. ಅದೆಲ್ಲ ತಪ್ಪಲಾಗ ಹೊಳಿ ಮಾಡಿ ಹಾಕಿ ಅದ್ರಾಗ ಹೆಂಡಿ ಹಾಕಿ, ಹೆಂಡಿ ನೀರು ಹಾಕಿ, ಇಲ್ಲೇ ಮನೆ ತಕ್ಕ ಚಾವಿ ತಕ್ಕ ಒಂದಿಷ್ಟು ಎರೆಹುಳ ಇದ್ದು ಅವ್ನ ತಂದು ಬಿಟ್ಟು ಎರೆಹುಳ ಗೊಬ್ಬರ ಮಾಡಕತ್ತೀನಿ. ಇನ್ನು ಏನೇನು ಆಕೈತಿ ನೋಡೋಣ, ಎಷ್ಟು ಆಕೈತಿ ಸಕ್ಸಸ್ಸ. ಒಟ್ಟು ಟ್ರಯಲ್ ಪೀಡ್ನ್ಯಾಗ ಅದು. ಹಂಗೆ ಇಲ್ಲೊಂದು ತೋರಿಸ್ಬೇಕಂದ್ರೆ, ನಾ ಕನ್ನೇರಿ ಮಠಕ್ಕೆ ಹೋಗಿದ್ನಿ ಎರಡು ವರ್ಷದಿಂದ. ಅಲ್ಲಿಂದ ಒಂದು ಯಾಲಕ್ಕಿ ಕನ್ನೇರಿ ಮಠದ ಅಜ್ಜಗಳ ಹತ್ರಾಗ ಒಂದು ತಾನಾಜಿ ಅಂತ ಒಬ್ರು ಇದ್ರು. ಅವರು ಆ ಲಕೋಪತಿದು ಒಂದು ಇದನ್ನ ಹೇಳಿದ್ರು. ಕನ್ನೇರಿ ಅಜ್ಜಗಳು ಲಕೋಪತಿ ಅಂತೇಳಿ ಒಂದು ಎಕರೆದಾಗ ಕಾನ್ಸೆಪ್ಟ್. ಹಂಗೆ ನೋಡಕ್ಕೆ ಹೋದಾಗ ಅಲ್ಲಿ ಒಂದು ಐದು ಯಾಲಕ್ಕಿ ಇತ್ತು. ಯಾಲಕ್ಕಿ ಒಂದು ಕೊಟ್ಟು ಕಳ್ಸ್ಯಾರ. ಹಚ್ಚಿದ್ವು ಒಂದು ಹಚ್ಚಿ ಒಂದು ಗಿಡ ತಂದು ಹಚ್ಚಿನಿ, ಇಟ್ಟು ಗುಂಪಾಗೈತೆ. ಅದು ಇನ್ನೂ ಕಾಯಿ ಆವತ್ತಾಗೈತೆ, ಯಾಕೆ ಅಂಬಲ್ಲ. ಯಾಲಕ್ಕಿ ಹೂ ಬಿಟ್ಟಿತ್ತು ಮೊನ್ನೆ ಒಂದು, ಆದ್ರೆ ಇನ್ನೂ ಕಾಯಿ ಆಗಿಲ್ಲ. ನೋಡ್ಬೇಕಿನ್ನು ಕಾಯಿ ಆಕೈತಿ ಏನಾಕತ್ತೇಳಿ. ಇದು ನೋಡ್ರಿ, ಇದು ಯಾಲಕ್ಕಿ ಗಿಡ. ಅದ್ರ ಮ್ಯಾಗಲ ಸುಮ್ಮ ಇರ್ಲತ್ತೆ ಒಂದು ಎಲೆ ಬಳ್ಳಿ ಹಚ್ಚಿನಿ, ಅದು ಚಿಗ್ಯಾಕತೈತಿ. ಇದು ಎಲೆ ಬಳ್ಳಿ ಐತಿ. ಇಲ್ಲೇ ದಾಂಡಿಗೆ ಒಂದು ಬೆಟ್ಟದ ನೆಲ್ಲಿ ಗಿಡ ಅದು ಹಚ್ಚಿದ್ವಿ, ಅದು ದೊಡ್ಡದಾಗೈತಿ. ಇನ್ನೂ ಏನು ಆಗಿ ಕಾಯ್ದು ಆಗತ್ತಿಲ್ಲ, ಸಣ್ಣ ಪ್ರಮಾಣದಾಗ. ಹಿಂಗೆ ಭಾಳ ಗಿಡ ಅದಾವ ಇನ್ನೂ ಇಲ್ಲಿ ಅದಾವು. ಮುಂದಿನ ವಿಡಿಯೋದಾಗ ಒಂದೊಂದು ಒಂದೊಂದು ತೋರ್ಸ್ಕೊತ ಹೋಗ್ತೀನಿ. ಇದು ಇದು ನೋಡ್ರಿ ಕಾನ್ಸೆಪ್ಟ್. ನೆರಳಿಗಿರ್ಬೇಕತ್ತೆ ಅಂದಿರು. ನುಗ್ಗಿ ಗಿಡ ಒಂದು ಜವಾರಿ ಹಚ್ಚಿನಿ, ಅದ್ರ ಬಡ್ಡ್ಯಾಗ ಇಲ್ಲೇ ಮಾಡಿದ್ವು. ಇಲ್ಲೇ ಡ್ರಿಪ್ ಪೈಪ ಎಲ್ಲ ಐತೆಲ್ಲ, ಒಟ್ಟು ಏನು ಒಕ್ಕಲ್ ತಂದು ಎಲ್ಲ ಮಾಡಿದ್ವು. ಒಟ್ಟು ಪ್ರಾಯೋಗಿಕ ಪೀರಿಯಡ್ನ್ಯಾಗ ಇದು ನೋಡೋಣ. ಹ್ಞೂ ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಹೊಸ ಹೊಸ ವಿಡಿಯೋ ಮಾಡಾವದನಿ. ಮತ್ತು ಇನ್ನು ನಾ ಅಷ್ಟೇ ಅಲ್ಲ, ನಾ ಮಾಡೋದು ಅಷ್ಟೇ ಅಲ್ಲ, ಸಾಕಷ್ಟು ಜನ ಮಾಡ್ಯಾರಲ್ಲ ರೈತರು ಸಾಧಕರ, ಅವನ್ನೂ ಎಲ್ಲ ವಿಡಿಯೋ ಅವು ಎಲ್ಲ ಇದ್ರ ಮ್ಯಾಗ ತರ್ದಚ್ಚಿ ಚಾನಲ್ ಮ್ಯಾಗ ತರ್ದೈತಿ ನೋಡಿರಿ. ಹ್ಞೂ ಧನ್ಯವಾದಗಳು ಗೆಳೆಯರೇ, ನಮಸ್ಕಾರ.